ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಕಾಡುಗೊಲ್ಲ ಸಮುದಾಯಕ್ಕೆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಕೊಡುವ ಬಗ್ಗೆ ಇರುವ ಗೊಂದಲವನ್ನು ನಿವಾರಿಸಲು ಗ್ರೇಡ್ 2 ತಹಸೀಲ್ದಾರ್ ಪ್ರಭಾಕರ್ ಅವರಿಗೆ ತಹಶೀಲ್ದಾರ್ ಶರತ್ ಕುಮಾರ್ ಅವರು ಮೌಖಿಕ ಆದೇಶದಂತೆ HN Ashok ಅವರ ನೇತೃತ್ವದಲ್ಲಿ ತಾಲೂಕು ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ಸುರೇಶ್ ಅವರ ಜೊತೆ ಬಾಲಿ ಚಿಕ್ಕಣ್ಣ, ಜಯರಾಮು, ಜಯಣ್ಣ, ಗಿರಿಯಪ್ಪ, ಗೋಪಾಲ್, ನಾಗರಾಜು, ದೊಡ್ಡಬಾಣಗೆರೆ ಮಾರಣ್ಣರವರುಗಳ ನಿಯೋಗವು ಬೆಂಗಳೂರಿನ ವಿಕಾಸಸೌಧದ ಹಿಂದುಳಿದ ವರ್ಗಗಳ ಇಲಾಖೆಯ ಉಪ ಕಾರ್ಯದರ್ಶಿ ಆಂಜನಮೂರ್ತಿರವರನ್ನು ಭೇಟಿ ಮಾಡಿ ಗ್ರೇಡ್ 2 ತಹಸೀಲ್ದಾರ್ ಪ್ರಭಾಕರ್ ಅವರಿಗೆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಕೊಡುವ ಬಗ್ಗೆ ಇರುವ ಗೊಂದಲದ ಬಗ್ಗೆ ಸವಿವರವಾಗಿ ಮಾಹಿತಿಯನ್ನು ನೀಡಿ ಸರ್ಕಾರದ ಆದೇಶದಂತೆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಕೊಡುವಂತೆ ತಿಳಿಸಿದರು.
ವಿಚಾರ ಮೊನ್ನೆ ಅವರ ಅಧಿಕಾರಿ ಅವರ ನಿಗಮದಿಂದ ಫೋನ್ ಮಾಡಿ ಅವರ ಆಚಾರ ವಿಚಾರಗಳು ಇವಾಗ ಕಾಡುಗೊಲ್ಲರಲ್ಲಿ ಎಲ್ಲಿ ಇಶ್ಯೂ ಮಾಡಿದ್ದಾರೆ, ನೀವು ಅಲ್ಲಿಗೆ ಹೋಗಿ.
ಹಲೋ,
ಈಗ ಶಿರಾದಲ್ಲಿ ಇಶ್ಯೂ ಮಾಡಿದ್ದಾರೆ ಅಂತ ಹೇಳ್ತಾರೆ.
ನಾನು ಸಪೋರ್ಟಿವ್ ಮಾತಾಡ್ತಿರೋದು.
ಶಿರಾದಲ್ಲಿ ಹೋಗಿ, ಒಂದು ನಿಮಿಷ, ಶಿರಾದಲ್ಲಿ ಹೋದಾಗ ಅಲ್ಲಿ ಆಚಾರ ವಿಚಾರಗಳೇನು, ಆ ಕ್ರೈಟೀರಿಯಾ. ಇವಾಗ ಅವ್ರು ಹೇಳ್ತಾರೆ TCL ಇರಲ್ಲ, ಅವರಪ್ಪ ಅವ್ರ ತಾತಂದು ಮುತ್ತಾತಂದು ಯಾವುದೂ ಇರಲ್ಲ, ಅರ್ಥ ಆಯ್ತಲ್ಲ? ಅದನ್ನು ನೋಡ್ಕೊಂಡು ಅವ್ರ ಆಚಾರ ವಿಚಾರಗಳನ್ನ ನೀವು ಡಿಸೈಡ್ ಮಾಡಿ. VRI report ತಗೊಂಡು ಡಿಸೈಡ್ ಮಾಡಿ. ಇವಾಗ ಸುಮಾರು ಅರ್ಜಿ ಕೊಟ್ಟಿದ್ದಾರೆ. ಇವಾಗ ಎಷ್ಟು ಹಳ್ಳಿ ಟೋಟಲ್ 29 ಹಳ್ಳಿ ಅಂತ ಇದೆ.
9 ಹಳ್ಳಿ ಸರ್.
29 ಹಳ್ಳಿಯಲ್ಲಿ ಇದ್ದಾರೆ ಅವರು. ಅವ್ರ ಆಚಾರ ವಿಚಾರಗಳು ಸಪ್ರೇಟ್ ಅಟ್ಟಿ ಇರಬೇಕು. ಅವರು ಕೆಲವೊಂದು ಕ್ರೈಟೀರಿಯಾ ಇದ್ದಾವೆ, ಅವ್ರು ಏನೇನು ಮಾಡಿದಾಗ ಇದಾಗ್ತವೆ, ಡೆಲಿವರಿ ಆದಾಗ ಏನು ಪದ್ಧತಿ ಮಾಡ್ತಾರೆ ಅವರು, ಈ ಥರ ಒಂದು ಕ್ರೈಟೀರಿಯಾ ಇದೆ. ಆ ಕ್ರೈಟೀರಿಯಾ ನೋಡಿ ಅದನ್ನ ನೋಡಿ ಡಿಸೈಡ್ ಮಾಡಿ ಅಂತ ಹೇಳ್ತಾರೆ. ಬಟ್ ಅವ್ರು ಇವಾಗ ನಾವು ಕೊಡೋದು ಕಾಡುಗೊಲ್ಲರಿಂದ ಅವೇನು ಬೇರೆ ಜನಾಂಗಕ್ಕೆ ಹೋಗಲ್ಲ, SC ಆಗಲಿ ST ಆಗಲಿ ಕ್ಲೈಮ್ ಮಾಡಲ್ಲ, ಅದೇ ಒಂದು ಕ್ಯಾಟಗರಿಯಲ್ಲಿ ಇರ್ತಾರೆ.
ಹೌದು ಸರ್.
ಅದನ್ನು ಅವ್ರಿಗೆ ಏನಾದರೂ ನಿಗಮ ಆಗಿರೋದ್ರಿಂದ ನಿಗಮಕ್ಕೋಸ್ಕರ ಇವಾಗ ಹಿಂದೆ ಬಿಟ್ಟೋಗಿದ್ದು ಅವ್ರು ಕೇಳ್ತಾ ಇದ್ದಾರೆ, ಅರ್ಥ ಆಯ್ತಲ್ಲ? ನೀವು ಡೌಟ್ ಇದ್ದರೆ ಕ್ಲಾರಿಫೈ ಇದ್ದರೆ ನಾಳೆ ಇಲ್ಲ ನಾಳೆನೇ ಹೋಗಿ, ಬೇಕಾದ್ರೆ ನಾಳೆನೇ ಹೋಗಿ ಇವರು ಬರ್ತಾರೆ. ಅದು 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 ಸೆಕ್ರೆಟ್ರಿ ಇರ್ತಾರೆ ಇದಕ್ಕೊಬ್ಬರ PRS PCM ಯಾರು ಅಲ್ಲಿ ಆಫೀಸಲ್ಲಿ ಹೋಗಿ ಈ ಥರ ಬಂದಿದೆ ನಮಗೆ, ಈ ಥರ ಅರ್ಜಿ ಕೊಟ್ಟಿದ್ದಾರೆ, ನಾವು ಯಾವ ಮಾನದಂಡಗಳನ್ನ ಅಂತ ಹೇಳಿದ್ರೆ ಅವ್ರು ಹೇಳಿದ ಅಷ್ಟೇ ಮಾನದಂಡ. ಅವರು ವಾಸಿಸೋ ರೀತಿ, ಅವ್ರು ಕಾಡಲ್ಲ ಅಂದರೆ ಕಾಡಲ್ಲೇ ಇರ್ಬೇಕಂತೇನಿಲ್ಲ, ಅವ್ರು ವಾಸಿಸೋ ರೀತಿ, ವಾಸ ಶೈಲಿ ಅದು ಇದು ಮಾಡ್ಕೊಂಡು ರಿಪೋರ್ಟ್ಸ್ ತಗೊಂಡು ಕೊಡಿ ಅಂತ ಹೇಳ್ತಿದ್ದಾರೆ.
ಮಾಡ್ಕೊಡಿ ಅಂದಾಗ ನಿಮ್ಮ ಪರಿಶೀಲನೆ ಒಳಗೆ ಇದೆ ಗೊಲ್ಲನೇ ತಾನೇ ಅದು ಕಾಡುಗೊಲ್ಲ ಅಂತ ಅಂತ ಅಂದ್ಬಿಟ್ಟು ಎಲ್ಲ ಬೇರೆ ತಾಲೂಕುಗಳಲ್ಲಿ ಯಾವ್ಯಾವ್ದು ಚಿಕ್ಕನಾಯಕನಲ್ಲಿ ಏನಪ್ಪ
ಚಿಕ್ಕನಾಯಕನಹಳ್ಳಿ, ಸೀರಾ ಎಲ್ಲೂ ಕೊಟ್ಟರು ಸಹ ಇದು ಓದಿ ಗುರುಗಳೇ,
ಇವಾಗ ನೀವು ಹೋಗ್ರಿ,
ಇದು ಯಾಕೆ ಇಷ್ಟೊಂದು ಕನ್ಫ್ಯೂಸ್ ಮಾಡ್ಕೊಂಡು
ಕನ್ಫ್ಯೂಷನ್ ಮಾಡ್ಕೊಂಬಿಟ್ಟವ್ರು DD ಸಾಹೇಬರು.
ಹಲೋ ನಾಗಣ್ಣ, ಅವರು ಅಧಿಕಾರಿಗಳು, ಅವರು ತಲೆಗೆ ಬಂದತ್ತು ಅಂತ ಏನೋ ಸ್ವಲ್ಪ ಹಿಂದೆ ಮುಂದೆ ನೋಡಿ ಮಾಡ್ತಾರೆ ತಾಳೋ.
ಇವಾಗ ನಾಳೆ ಬೆಂಗಳೂರಿಗೆ ಹೋಗ್ರಿ, ಬೆಂಗಳೂರಿಗೆ ಹೋಗಿ ಆಫೀಸಲ್ಲಿ ಕೂತ್ಕೊಂಡು ಇನ್ನೊಂದು ದಿವಸ ಬಂದು ಶಿರಾ ನಿಮ್ಗೆ ಇವರು ಫೋನ್ ಮಾಡಿದ್ರು ಸರ್. ಆ್ಯಕ್ಚುಲಿ ಜಯಚಂದ್ರ ಸಾಹೇಬರು ಯಾಕೋ ಫೋನ್ ಮಾಡಿದ್ರು ಮೊನ್ನೆ, ಇದೇ ವಿಚಾರವಾಗಿ ಮಾಡಿದ್ರು ಮೊನ್ನೆ ನೈಟ್.
ಹೇಳಿ ಸರ್, ಗೊತ್ತಾಯ್ತು.
ಸರ್, ಅದೇ ಇದು ನಾನೇ ಆದೇಶ ಮಾಡಿರೋದು, ನೀವು ಯಾಕಪ್ಪ ಕೊಡ್ತಾ ಇಲ್ಲ?
ಯಾಕೆ ಸರ್ ಕೊಡ್ತಾ ಇಲ್ಲ? ಅವ್ರು ಆದೇಶ ಮಾಡಿದೀವಿ ಏನಂತ ಆಯಿತು. ಆಫ್ the record ತಾವು ಹೇಳ್ತಾ ಇರೋದು ಆಫ್ the record ಗೌರ್ಮೆಂಟ್ ಜೀವ ಆಗಿರ್ತಕ್ಕಂಥದ್ದು.
government GO ಆಗಿದೆ ಮಾಡಿ.
ಹೋಗಿ ಪರಿಶೀಲನೆ ಮಾಡ್ಕೊಳ್ಳಿ. ಕಾಡುಗೊಲ್ಲ ಅನ್ನೋಂಥದ್ದಕ್ಕೆ ಬೇಕಾಗಿರ್ತಕ್ಕಂಥ ಸಂಪ್ರದಾಯಗಳು ಇವರೆಲ್ಲ ಏನು ಅಂದರೆ ಪರಿಶೀಲನೆ ಅಂದರೆ ಕ್ರೈಟೀರಿಯಾ.
ಅದೇ ಅದೇ ಕ್ರೈಟೀರಿಯಾ.
ಇವ್ರು ಏನು ಮಾಡಿ ಈಗ ಅಥಾರಿಟಿ ಇದ್ದಂಗೆ ಮಾರಣ್ಣವ್ರವ್ರೆ ಅಂದರೆ ಮಾರಣ್ಣವರು ಅಂತ ಅಂದರೆ ಈ ಸಮುದಾಯದ ತಿಳುವಳಿಕೆ ಇರ್ತಕ್ಕಂಥವ್ರು. ಗೊಲ್ಲ ಕಾಡುಗೊಲ್ಲ ವ್ಯತ್ಯಾಸಗಳನ್ನು ನಿಮಗೆ ಕ್ಲೀನಾಗಿ ಆ ಕ್ಲಾಸಿಫಿಕೇಶನ್ ಆ ಮಧ್ಯದಲ್ಲಿರ್ತಕ್ಕಂಥ ಅಂತರ ಯಾವುದಾದ್ರೆ ಕಾಡು ಯಾವುದಾದ್ರೆ ಕಾಡಲ್ಲ ಅನ್ನೋಂಥದ್ದು ಆ ಗೊಲ್ಲ ಸಮುದಾಯದ ವಿಶ್ಲೇಷಣೆ ಕೊಡ್ತಕ್ಕಂಥವ್ರು. ಎಲ್ಲ ತಾಲೂಕಲ್ಲೂ ಆಯ್ತಿದ್ದಾಗ ನೀವು ಯಾವುದೋ ಅವಕಾಶ ವಂಚಿತರನ್ನಾಗಿ ಮಾಡಬೇಡಿ ಪಾಪ.
ಇವರೇ
ಇಲ್ಲಿ ಈಗ ನಾಳೆ ಬರ್ತಾ ಇದ್ದೀರಾ ಸರ್ ಬೆಂಗಳೂರಿಗೆ? ನಾಳೆ ಬರ್ತಾ ಇದ್ದೀರಾ ಸರ್? ಎಷ್ಟೊತ್ತು ಬರ್ತೀರಾ ಹೇಳಿ ಸರ್, ನಾನು ಬರ್ತೀನಿ. ಈಗಾಗಲೇ ನಾನು ಒಂದ್ಸತಿ ಇವ್ರು ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಬೈಸ್ಕೊಂಡಿದ್ದೀನಿ ನಿಮ್ಗೆಲ್ಲ ಕೇಳಿ. ನಾಳೆ ಬೆಳಿಗ್ಗೆ ಎಷ್ಟೊತ್ತು 10:30ಗೆ ಬರ್ತೀರಾ ಸರ್ ಆಫೀಸ್ಗೆ? ಇದನ್ನ ಮುಗಿಸ್ಕೊಂಡೆ ನಾನು ಬೇರೆ ಕಡೆ ಹೊರಡ್ತೀನಿ ಸರ್, ನಿಮ್ದು ಮುಗಿಸ್ಕೊಂಡು.
ಸುರೇಶ್ ಅವರು ನಮಸ್ತೆ.
ನಮಸ್ಕಾರ ಸರ್.
ಇವತ್ತು ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಪಡಿಬೇಕು ಅನ್ನೋ ಉದ್ದೇಶದಿಂದನೇ ಬೆಂಗಳೂರಿನ ವಿಕಾಸಸೌಧಕ್ಕೆ ಭೇಟಿ ಕೊಟ್ಟಿದ್ದೀರಾ, DS ಅವ್ರನ್ನ ಭೇಟಿ ಮಾಡಿದ್ದೀರಾ ಸರ್.
ಹೌದು ಸರ್. ಹೌದು ಸರ್.
ಅದಕ್ಕೆ ನಿಯೋಗವನ್ನು ಕೂಡ ತಾವು ಬಂದಿದ್ದೀರಾ ಎಲ್ಲನೂ.
ಹೌದು ಸರ್, ಬಹು ವರ್ಷಗಳ ಸಮಸ್ಯೆ ಇವತ್ತು ಈಡೇರಿದೆ.
ಏನಾಯಿತು ಸರ್ ಅದ್ರ ಬಗ್ಗೆ?
ನಮ್ಮ ಶಾಸಕರಾದ HC Balakrishna ಅವರ ತಮ್ಮರಾದಂಥ ಅಶೋಕ ಅಣ್ಣನವರು ಮತ್ತು ತಮ್ಮಜಣ್ಣನವರು ಅವರು ಇವತ್ತು ಬಂದು ಈ ಕಾಡುಗೊಲ್ಲರ ಸಮಸ್ಯೆಯನ್ನು ಬಗೆಹರಿಸಬೇಕು. ಇದು ನಮ್ಮ ಮಾಗಡಿ ತಾಲೂಕಲ್ಲಿ 30 ಗೊಲ್ಲರಟ್ಟಿಲಿ ಸುಮಾರು 11,000 ಜನ ಇದ್ದಾರೆ. ಅವ್ರ ಸಮಸ್ಯೆ ಬಗೆಹರಿಸೋಕ್ಕೆ 2 ವರ್ಷದಿಂದಲೂ ಪಾಪ ಸಫರ್ ಪಟ್ರು. ಆದರೆ ಇವತ್ತು ಅವರೇ ಖುದ್ದಾಗಿ ಕಾಡುಗೊಲ್ಲ ಸಮುದಾಯವನ್ನು ಕರ್ಕೊಂಬಂದು ವಿಕಾಸಸೌಧದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡಿಸಿ ಆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳಲು ಏನು ಸಮಸ್ಯೆ ಆಗಿದೆ ಅದನ್ನೆಲ್ಲ ಅವ್ರಿಗೆ ಮಾರ್ಗದರ್ಶನ ನೀಡಿ, ಮತ್ತೆ ಆ ಸರ್ಕಾರದ ಆದೇಶ ಏನಿದೆ ಅದನ್ನೆಲ್ಲ ತಿಳುವಳಿಕೆ ಮನವರಿಕೆ ಮಾಡಿಕೊಟ್ಟು ಇವತ್ತು ನಮಗೆ ಗ್ರೇಟ್ ತಹಸೀಲ್ದಾರ್ ಅವ್ರನ್ನ ಕರ್ಕೊಂಬಂದು ಮಾಗಡಿಯಿಂದ ಇವತ್ತು ವಿಕಾಸಸೌಧದಲ್ಲಿ ಅವ್ರಿಗೆ ಏನೇನು ಮಾಹಿತಿ ಬೇಕು ಎಲ್ಲ ಸೆಕ್ರೆಟರಿಗಳಿಂದ ಕೊಡಿಸಿ ಇವತ್ತು ಮಾಗಡಿ ತಾಲೂಕು ಕಾಡುಗೊಲ್ಲರಿಗೆ ಒಂದು ಸುದಿನ ಅಂತ ಹೇಳ್ಬೋದು. ಇವತ್ತು ಅವರು ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟು ಜಾತಿ ಪ್ರಮಾಣ ಪತ್ರ ಮಾಡಿಕೊಡಂತೆ ಮಾರ್ಗಸೂಚಿ ನೀಡಿದ್ದಾರೆ. ಮತ್ತು ಅವರಿಗೆ ನಮ್ಮ ಕಾಡುಗೊಲ್ಲ ಸಮುದಾಯದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಯಾಕೆಂದ್ರೆ ನಮಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯಗಳು ಸಿಗ್ತಿರ್ಲಿಲ್ಲ. ಅವ್ರಿಗೂ ನಾವು ಸುಮಾರು 2 ವರ್ಷದಿಂದ ಹೇಳ್ಕೊಂಬಂದು ಮತ್ತೆ ಮನವಿ ಕೊಟ್ಟು ಅವರು ಅದನ್ನೆಲ್ಲ ಪರಿಗಣಿಸಿ ನಮ್ಮ ಸಮಸ್ಯೆಗಳನ್ನ ಆಲಿಸಿ ಮೊನ್ನೆ ಬಾಲಣ್ಣವರು ಸಹ ಮೊನ್ನೆ ತಹಸೀಲ್ದಾರ್ ಹತ್ರ ಕರ್ಕೊಂಡು ತಟವಾಳ ಗೊಲ್ಲರಟ್ಟಿಗೆ ಹೋಗಿ ನಮ್ಮ ಆಚಾರ ವಿಚಾರದ ಬಗ್ಗೆ ಎಲ್ಲ ಮಾತಾಡಿ ಆಮೇಲೆ ತಹಸೀಲ್ದಾರ್ ತೋರಿಸಿ ನಿನ್ನೆ ಅವರು ತಮ್ಮ ಜನರು ಮತ್ತೆ ತಾಲೂಕು ಆಫೀಸಿಗೆ ಬಂದು ಅವರೇ ಅವ್ರಿಗೆ ಗ್ರೇಟ್ ತಹಸೀಲ್ದಾರ್ಗೆ ಮತ್ತು ತಹಸೀಲ್ದಾರ್ಗೆಲ್ಲ ಮಾರ್ಗದರ್ಶನ ನೀಡಿ ಈ ಥರ ಮಾಡ್ರೆ ಈ ಥರ ಮಾಡಬೇಕು, ಈ ಥರ ಸರ್ಕ್ಯುಲರ್ ಐತೆ ನೀವು ಮಾಡಬೇಕು ಅಂದ್ಬಿಟ್ಟು ನಮ್ಮ ಕಾಡುಗೊಲ್ಲರ ಮುಖಂಡರ ಮುಂದೆನೆ ಹೇಳಿದ್ರು. ಮತ್ತೆ ಅದನ್ನು ಸಾಕಾಗ್ಲಿಲ್ಲ ಅಂತ ಇವತ್ತು ನಮ್ಮ ವಿಕಾಸಸೌಧ ಕರ್ಕೊಂಬಂದು ಎಲ್ಲಾರನ್ನೂ ಗ್ರೇಟ್ ತಹಸೀಲ್ದಾರ್ನ ಕರ್ಕೊಂಬಂದು ಇವತ್ತು ನಮಗೆ ನ್ಯಾಯ ದೊರಕಿಸ್ಕೊಟ್ಟಾರೆ. ಅವ್ರಿಗೆ ಯಾವಾಗಲೂ ನಾವು ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತೀನಿ ಈ ಸಮಯದಲ್ಲಿ. ಹಿಂದುಳಿದ ವರ್ಗಗಳ ಕಾರ್ಯದರ್ಶಿಯಾದಂಥ ಅಂಜನಮೂರ್ತಿ ಅವರು ಇವತ್ತು ಗ್ರೇಟ್ ತಹಸೀಲ್ದಾರರಿಗೆ ನೀವು ಜಾತಿ ಪ್ರಮಾಣ ಪತ್ರ ಕೊಡಬೇಕಾದ್ರೆ ಸ್ಥಳ ಪರಿಶೀಲನೆ ಮಾಡಿ ಆ ಜಾತಿಯ ಆಚಾರ ವಿಚಾರ, ಸಾಂಸ್ಕೃತಿಕ ವಿಚಾರ, ಧಾರ್ಮಿಕ ವಿಚಾರಗಳನ್ನ ತಿಳ್ಕೊಂಡು ನೀವು ಜಾತಿ ಪ್ರಮಾಣ ಪತ್ರ ಕೊಡ್ರಿ ಅಂತ ಹೇಳಿದ್ದಾರೆ. ಕಾಡುಗೊಲ್ಲ ಹಟ್ಟಿಗಳಿಗೂ ಪರಿಶೀಲನೆ ಮಾಡಿ ನೀವು ಜಾತಿ ಪ್ರಮಾಣ ಪತ್ರ ಕೊಡಿ ಅಂತ ಹೇಳಿದ್ದಾರೆ. ಅದೇ ತರ ಗ್ರೇಟ್ ತಹಸೀಲ್ದಾರರು ಒಪ್ಕೊಂಡಿದ್ದಾರೆ ನಮ್ಮ ಜಾತಿ ಪ್ರಮಾಣ ಪತ್ರ ಕೊಡಲು. ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.
ಮಾರಣ್ಣವರು ನಮಸ್ತೆ.
ನಮಸ್ತೆ.
ತಾವು ಕೂಡ ಇವತ್ತು ಬೆಂಗಳೂರಿನ ವಿಕಾಸಸೌಧಕ್ಕೆ ತಮ್ಮ ಕಾಡುಗೊಲ್ಲರ ಜಾತಿ ಪ್ರಮಾಣ ಪತ್ರವನ್ನು ಪಡೆಯೋದಕ್ಕೋಸ್ಕರ, ಅದಕ್ಕೆ ಬಗ್ಗೆ ಕ್ಲಾರಿಟಿಗೋಸ್ಕರ ಈ ವಿಕಾಸಸೌಧದಲ್ಲಿ DS Anjanamurthy ಅವರನ್ನ ಭೇಟಿ ಮಾಡಿದ್ದೀರಾ ಸರ್, ಹೇಳಿ ಸರ್ ಅದ್ರ ಬಗ್ಗೆ.
ಹೌದು, ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕಿನ 30 ಕಾಡುಗೊಲ್ಲರ ಹಟ್ಟಿಗಳಿಂದ ನಾವಿವತ್ತು ವಿಕಾಸಸೌಧಕ್ಕೆ ಮಾನನೀಯ ಶಾಸಕರಾದಂಥ HC Balakrishna ಅವರ ಸಹೋದರರಾದಂಥ HN Ashok ರವರ ನೇತೃತ್ವದಲ್ಲಿ ವಿಕಾಸಸೌಧಕ್ಕೆ ಬಂದಿದ್ದೇವೆ. ಕಾರಣ ಇಷ್ಟೇ, ಬಳ್ಳಾರಿ, ದಾವಣಗೆರೆ, ತುಮಕೂರು, ಚಿತ್ರದುರ್ಗ ಇತರೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರದ ಆದೇಶದ ಅನ್ವಯ ಕಾಡುಗೊಲ್ಲರಿಗೆ ಜಾತಿ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಿದ್ದಾರೆ. ದುರಂತವೆಂದರೆ ನಗರಕ್ಕೆ ಸಮೀಪ ಇರತಕ್ಕಂಥ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ 4 ತಾಲೂಕುಗಳಲ್ಲೂ ಕಾಡುಗೊಲ್ಲರಿದ್ದಾರೆ. ರಾಮನಗರ ಜಿಲ್ಲೆ ಇತ್ತು ಹಿಂದೆ, ಈಗ ಬೆಂಗಳೂರು ದಕ್ಷಿಣ ಆಗಿದೆ. ಇಲ್ಲಿ ಕಾಡುಗೊಲ್ಲರ ಸರ್ಟಿಫಿಕೇಟನ್ನು, ಜಾತಿ ಪ್ರಮಾಣ ಪತ್ರವನ್ನು ಕೊಟ್ಟಿರಲಿಲ್ಲ. ಸರ್ಕಾರ ಆದೇಶವನ್ನು ಹೊರಡಿಸಿದೆ, ಸ್ಪಷ್ಟ ತಿಳುವಳಿಕೆಯನ್ನು ನೀಡಿದೆ. ಮಾಗಡಿ ತಾಲೂಕಿನ ಗ್ರೇಡ್ 2 ತಹಸೀಲ್ದಾರ್ ಅಂತ ಸನ್ಮಾನ್ಯ ಶ್ರೀ ಪ್ರಭಾಕರ್ ಅವರು ಕೆಲವು ಸ್ಪಷ್ಟನೆಗಳು ಬೇಕು ಅಂತೇಳಿ ವಿಕಾಸಸೌಧಕ್ಕೆ ಬಂದಿದ್ವು. ಇಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಉಪಕಾರ್ಯದರ್ಶಿಗಳಾದಂಥ ಶ್ರೀ ಆಂಜನಮೂರ್ತಿಯವರ ಹತ್ರ ನಾವು ಚರ್ಚೆ ಮಾಡಿದ್ವು. ಆಂಜನಮೂರ್ತಿ ಸಾಹೇಬ್ರವರು ಅಶೋಕ್ ಸಾಹೇಬರು ಮಾತಾಡಿದಂತೆ ಆದೇಶಗಳನ್ನು ಓದಿ ಪ್ರಭಾಕರ್ ಅವರಿಗೆ ಸಲಹೆ ಸೂಚನೆಗಳನ್ನು ನೀಡಿದರು. ಕಾಡುಗೊಲ್ಲರ ಹಟ್ಟಿಗಳಿಗೆ ಭೇಟಿ ನೀಡಿ ಅವರ ಆಚಾರ ರೀತಿ ನೀತಿಗಳನ್ನು, ಜನಪದ ರಿವಾಜುಗಳನ್ನು, ಕುಲದೈವಗಳನ್ನು ಪರಿಶೀಲನೆ ಮಾಡಿ ಸರ್ಕಾರಿ ಆದೇಶದನ್ವಯ ಕೂಡಲೇ ಜಾತಿ ಪ್ರಮಾಣ ಪತ್ರ ನೀಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಬೇರೆಲ್ಲ ಜಿಲ್ಲೆಗಳಲ್ಲಿ ಸರ್ಕಾರಿ ಆದೇಶ ಅನುಷ್ಠಾನಗೊಂಡು ರಾಮನಗರ ಅಥವಾ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಅನುಷ್ಠಾನಗೊಂಡಿಲ್ಲ ಅಂದರೆ ನಾವಿನ್ನೂ ತುಂಬ ಅಮಾಯಕರಿದ್ದೀವಿ, ಅಬ್ಬೆಪಾರಿಗಳಿದ್ದೀವಿ, ಮೂಲ ಸಂಸ್ಕೃತಿಗೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಕೆಲವು ಅಸಾಂಪ್ರದಾಯಿಕ ವಿಧಾನಗಳು ನಮ್ಮಲ್ಲಿದೆ ನಿಜ, ಅಕ್ಷರಸ್ಥರಾಗಿ ನಾವು ಅದನ್ನು ಬಿಡಿಸೋ ಪ್ರಯತ್ನ ಮಾಡ್ತಿದ್ದೀವಿ. ನಮ್ಮ ಮೂಲೆ ಗುಂಪಾಗುತ್ತೀವಿ ಅಂತ ಹೇಳಿ ನಾವು ನಮ್ಮ ಜಾತಿ ಕಾಡುಗೊಲ್ಲರ ಜಾತಿ ಪ್ರಮಾಣ ಪತ್ರವನ್ನು ಕೊಡಿಸ್ಕೊಡ್ಬೇಕು. ಘನತೆವೆತ್ತ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DCM ಅವರಾದಂಥ DK Shivakumar ಸಾಹೇಬ್ರವರು, ಅವರು ಕನಕಪುರ ಕ್ಷೇತ್ರದಲ್ಲಿ ಅವ್ರ ಮನೆ ಪಕ್ಕದಲ್ಲೇ ಇದ್ದಾರೆ ಕಾಡುಗೊಲ್ಲರು ಸಾಹೇಬರಿಗೆ ಸ್ಪಷ್ಟ ಮನವರಿಕೆ ಇದೆ. ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿ ಸರ್ಕಾರಿ ಆದೇಶದ ಅನ್ವಯ ಮಾಗಡಿ ತಾಲೂಕು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಎಲ್ಲ ಕಾಡುಗೊಲ್ಲರಿಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡಿಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊಳ್ತೇವೆ.
ಶಿರಾ ತಾಲೂಕಿನಲ್ಲಿದ್ದಂಥ ಅಂದಿನ ಕಾನೂನು ಸಚಿವರಾಗಿದ್ದಂಥ TB Jayachandra ಸಾಹೇಬ್ರ ಕಾಲದಲ್ಲೇ ಆದೇಶ ಆಗಿದೆ. ಶಿರಾ ತಾಲೂಕಿನಲ್ಲಿ ಎಲ್ಲ ಸವಲತ್ತುಗಳನ್ನು ಜಯಚಂದ್ರ ಸಾಹೇಬ್ರ ಮುಂದೆ ನಿಂತು ಜಾತಿ ಪ್ರಮಾಣ ಪತ್ರ ಕೊಡಿಸಿದ್ದಾರೆ. ಕಾಡುಗೊಲ್ಲ ಅಭಿವೃದ್ಧಿ ನಿಗಮದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಕೊಡಿಸ್ತಿದ್ದಾರೆ. ಜೊತೆಗೆ ಅಲೆಮಾರಿ ಅಭಿವೃದ್ಧಿ ನಿಗಮದಲ್ಲಿ ಬರೋದನ್ನು ಕೊಡಿಸ್ತಿದ್ದಾರೆ. ಸಮೀಪ ಇರ್ತಕ್ಕಂಥ ಕುಣಿಗಲ್ಲಲ್ಲಿ ಕೊಟ್ಟಿದ್ದಾರೆ. ನಮ್ಮ ಮಾಗಡಿನಲ್ಲಿ ಕೊಡದೇ ಇರ್ತಕ್ಕಂಥದ್ದು ಬೇಸರವನ್ನು ತರಿಸುತ್ತೆ. ಅಧಿಕಾರಿಗಳು ಈಗಲಾದರೂ ಮನವರಿಕೆ ಮಾಡಿಕೊಂಡು ಸರ್ಕಾರದ ಆದೇಶವನ್ನು ಅನುಷ್ಠಾನಗೊಳಿಸಬೇಕು. ಕಾಡುಗೊಲ್ಲರ ಮಕ್ಕಳು ಅಕ್ಷರಸ್ಥರಾಗೋದಕ್ಕೆ ಜಾತಿ ಪ್ರಮಾಣ ಪತ್ರವನ್ನು ಕೊಡಿಸ್ಕೊಡ್ಬೇಕು ಅಂತ ವಿನಮ್ರವಾಗಿ ಮನವಿ ಮಾಡ್ಕೊಳ್ತೇನೆ. ಸರ್ಕಾರದ ಅಧಿಪತಿಗಳು ಕೂಡ ಈ ನಿಟ್ಟಿನಲ್ಲಿ ಗಮನ ಹರಿಸ್ಬೇಕು ಅಂತೇಳಿ ಮನವಿ ಮಾಡ್ತೇನೆ. ಜೊತೆಗೆ ಮಾನ್ಯ ಶಾಸಕರಾದಂಥ HC Balakrishna ಸಾಹೇಬರಿಗೆ, ಅಶೋಕ್ ಸಾಹೇಬರಿಗೆ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.